ಮರಗೋಡು ಗೌಡ ಈವ್ನಿಂಗ್ ಸ್ಟಾರ್ಸ್ ವತಿಯಿಂದ ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಅರೆಭಾಷೆ ಗೌಡ ಜನಾಂಗದವರಿಗಾಗಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ. ಮೇ ಹದಿನಾಲ್ಕರಿಂದ ಹದಿನಾರರವರೆಗೆ ಮರಗೋಡುವಿನ ಭಾರತಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ Gowda cricket league season one ನಡೆಯಲಿದೆ ಎಂದು ಸಮಿತಿಯ ಅಧ್ಯಕ್ಷ ರೋಷನ್ ಕಟ್ಟೆಮನೆ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನಾಂಗ ಬಾಂಧವರಲ್ಲಿ ಒಗ್ಗಟ್ಟು ಮೂಡಿಸುವ ಸಲುವಾಗಿ ಪಂದ್ಯಾಟ ಏರ್ಪಡಿಸಲಾಗಿದೆ. ಲೀಗ್ ಮಾದರಿಯ ಪಂದ್ಯಾವಳಿಯಲ್ಲಿ ಹದಿನಾಲ್ಕು ಫ್ರಾಂಚೈಸಿ ತಂಡಗಳು ಪಾಲ್ಗೊಳ್ಳಲಿದ್ದು, ಮೊದಲು ನೋಂದಣಿ ಮಾಡಿಕೊಳ್ಳುವ ನೂರ ಎಂಬತ್ತೆರಡು ಆಟಗಾರರಿಗೆ ಅವಕಾಶ ನೀಡಲಾಗುತ್ತದೆ. ಹೆಸರು ನೋಂದಾಯಿಸಲು ಏಪ್ರಿಲ್ ಇಪ್ಪತ್ತೆಂಟು ಕೊನೆಯ ದಿನ ಎಂದರು. ಪಂದ್ಯಾವಳಿಯ ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನ ರೂಪಾಯಿ ಐವತ್ತೈದು ಸಾವಿರದ ಐನೂರ ಐವತ್ತೈದು, ದ್ವಿತೀಯ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ ನಗದು ಹಾಗೂ ಆಕರ್ಷಕ ಟ್ರೋಫಿ, ತೃತೀಯ ಹಾಗೂ ಚತುರ್ಥ ಬಹುಮಾನಗಳು ಅಲ್ಲದೆ ವೈಯಕ್ತಿಕ ಬಹುಮಾನವನ್ನು ನೀಡಲಾಗುವುದು ಎಂದು ಕಟ್ಟೆಮನೆ ರೋಷನ್ ತಿಳಿಸಿದರು.
ಮೇ ತಿಂಗಳ ಹದಿನಾಲ್ಕರಿಂದ ಹದಿನಾರರವರೆಗೆ ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಅರೆವಸ ಅರೆವಾಸಿ ಗೌಡ ಜನಾಂಗ ಬಾಂಧವರಿಗಾಗಿ ಗೌಡ ಕ್ರಿಕೆಟ್ ಲೀಗ್ ಸೀಸನ್ ಒಂದು ಅಂತ ಒಂದು ಸಣ್ಣ ಚುಟುಕು ಕ್ರಿಕೆಟ್ ಪಂದ್ಯಾಟವನ್ನು ಮರಗೋಡುವಿನ ಭಾರತೀಯ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೆಸ್ತಾ ಇದ್ದೇವೆ. ಹಲವಾರು ವರ್ಷಗಳ ಕಾಲ ಮಡಿಕೇರಿಯಲ್ಲಿ ಗೌಡ ಜನಾಂಗ ಬಾಂಧವರು ಕುಟುಂಬವಾರು ಪಂದ್ಯಾಟದ ಮೂಲಕ ಒಂದೆಡೆ ಸೇರಿ ಸಾಮರಸ್ಯವನ್ನು ಬೆರೆಸುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಮರಗೋಡುವಿನಲ್ಲಿ ಇದೇ ಮೊದಲ ಬಾರಿಗೆ ಜನಾಂಗ ಬಾಂಧವರಲ್ಲಿ ಬಾಂಧವ್ಯವನ್ನು ಬೆಸೆಯುವ ಸಲುವಾಗಿ, ಮನೋರಂಜನೆ ಹಾಗೂ ಒಗ್ಗಟ್ಟನ್ನು ಬೆರೆಸುವ ಸಲುವಾಗಿ ಈ ಪಂದ್ಯಾಟವನ್ನು ನಾವು ಏರ್ಪಾಡು ಮಾಡಿಕೊಂಡಿದ್ದೇವೆ. ಪಂದ್ಯಾಟದಲ್ಲಿ ಪಂದ್ಯಾಟವನ್ನು ಮರಗೋಡುವಿನ ಗೌಡ ಈವ್ನಿಂಗ್ ಸ್ಟಾರ್ ಸಂಘಟನೆ ಮೂಲಕ ನಡೆಸುತ್ತಿದ್ದು, ಆ ಪಂದ್ಯಾವಳಿಯಲ್ಲಿ ಲೀಗ್ ಮಾದರಿಯಲ್ಲಿ ನಡೆಸ ನಡೆಸಲಾಗ್ತದೆ. ಒಟ್ಟು ಹದಿನಾಲ್ಕು ಫ್ರಾಂಚೈಸಿ ತಂಡಗಳು ಪಾಲ್ಗೊಳ್ಳಲಿದೆ. ಮೊದಲ ನೋಂದಣಿ ಮಾಡಿದಂಥ ನೂರ ಎಂ ಎಂಬತ್ತ ಎರಡು ಆಟಗಾರರಿಗೆ ಮಾತ್ರ ಅವಕಾಶ ನೀಡಲಾಗುತ್ತದೆ. ಅರೆಭಾಷೆ ಗೌಡ ಜನಾಂಗದ ಕ್ರಿಕೆಟ್ ಪಂದ್ಯಾಟದ ಇಪ್ಪತ್ತೈದನೇ ವರ್ಷದ ಸಂಭ್ರಮದಲ್ಲಿದ್ದು, ಇದರ ಪ್ರಯುಕ್ತ ಈಗಾಗಲೇ ಕೊಡಗೌಡ ವೇದಿಕೆ ಗೌಡ ಲೆದರ್ ಬಾಲ್ ಪಂದ್ಯಾಟವನ್ನು ಕೂಡ ಆಯೋಜನೆ ಮಾಡಿರುವುದರಿಂದ ಭವಿಷ್ಯದಲ್ಲಿ ಜನಾಂಗದ ಯುವ ಪೀಳಿಗೆಯಲ್ಲಿ ಮುಂದೆ ಬರಲು ಪ್ರೋತ್ಸಾಹವನ್ನು ನೀಡಿದಂತಾಗಿರ್ತದೆ. ಮುಂದಿನ ದಿನಗಳಲ್ಲಿ ಜನಾಂಗದ ಯುವ ಪೀಳಿಗೆಯವರು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪಂದ್ಯಾಟಗಳಲ್ಲಿ ಭಾಗವಹಿಸಲು ಪ್ರೇರಣೆಯನ್ನು ನೀಡಿರುವುದು ತುಂಬ ಸಂತೋಷದ ವಿಷಯವಾಗಿರ್ತದೆ. ಹಾಗೆ ಮರಗೋಡಿನಲ್ಲಿ ನಡೀತಿರುವ ಗೌಡ ಕ್ರಿಕೆಟ್ ಲೀಗ್ ಪಂದ್ಯಾಟದ ಪಂದ್ಯಾಟವು ನಮ್ಮ ಟೆನ್ನಿಸ್ ಬಾಲ್ ಪಂದ್ಯಾಟವಾಗಿದ್ದು, ಪಂದ್ಯಾಟದ ವಿಜೇತರಿಗೆ ಐವತ್ತೈದು ಸಾವಿರದ ಐನೂರ ಐವತ್ತೈದು ನಗದು ಪ್ರಥಮವಾಗಿ ಹಾಗೂ ಟ್ರೋಫಿ, ದ್ವಿತೀಯ ಬಹುಮಾನವಾಗಿ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿಗಳು ಮತ್ತು ಟ್ರೋಫಿ ಹಾಗೂ ತೃತೀಯ ಬಹುಮಾನವಾಗಿ ತೃತೀಯ ಹಾಗೂ ಚತುರ್ಥ ಬಹುಮಾನಗಳು ಅಲ್ಲದೆ ವೈಯಕ್ತಿಕ ಬಹುಮಾನ ಕೂಡ ನೀಡ್ತಾ ಇದ್ದೇವೆ. ಈ ಪಂದ್ಯಾಟದಲ್ಲಿ ಭಾಗವಹಿಸುವ ಆಟಗಾರರು ಇದೇ ತಿಂಗಳ ಇಪ್ಪತ್ತ ಎಂಟರ ಒಳಗಾಗಿ ಈ ಕೆಳಗೆ ನೀಡಿರುವ ಹೆಸರುಗಳಲ್ಲಿ ಮಾಹಿತಿಯನ್ನು ನೀಡಿ ಹೆಸರನ್ನು ನೋಂದಾವಣೆ ಮಾಡಿಕೊಳ್ಳಬೇಕು. ಹೆಚ್ಚಿನ ಹೆಸರನ್ನು ನೋಂದಾಯಿಸಿಕೊಳ್ಳಲು ಕರ್ಣಯ್ಯನ ವಿವೇಕ್, ಮಿಲನ್ ಕಾಂಗೀರ ಹಾಗೂ ಕರುಣ್ ಮುಕ್ಕಾಟಿ ಇವರನ್ನು ಸಂಪರ್ಕಿಸಬೇಕು. ಹಾಗೆ ಪಂದ್ಯಾಟದ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನನ್ನ ನಮ್ಮನ್ನು ಅಂದರೆ ಕಟ್ಟೆಮನೆ ರೋಸನ್, ಬೈಮನ್ ಸರ್ವಿನ್ ಹಾಗೂ ಪಲ್ಲಕೋಟೆ ಸತ್ಯ ಇವರುಗಳನ್ನು ಸಂಪರ್ಕಿಸ.
ಸುದ್ದಿಗೋಷ್ಠಿಯಲ್ಲಿ ಗೌಡ ಈವ್ನಿಂಗ್ ಸ್ಟಾರ್ಸ್ ಉಪಾಧ್ಯಕ್ಷ ಸತ್ಯ ಪರ್ಲಕೋಟಿ, ಕಾರ್ಯದರ್ಶಿ ಕರ್ಣಯ್ಯನ ವಿವೇಕ್, ಸಹ ಕಾರ್ಯದರ್ಶಿ ಕಾಂಗಿರ ಮಿಲನ್, ಖಜಾಂಚಿ ಬೈಮನ ಸರ್ವಿನ್ ಹಾಜರಿದ್ದರು.